dk shivakumar ಇಂದ ಪವರ್ ಪ್ಲೇ ಆಟ ಶುರು. ಸಮುದಾಯದ ಕಾರ್ಡ್ ಪ್ಲೇ ಮಾಡಿದ್ದಾರೆ dk shivakumar ಅವರು. ಇಂಟ್ರೆಸ್ಟಿಂಗ್ ಆಗಿ ನಡೀತಾ ಇದೆ ಈ ವಿಚಾರ. ಸಮುದಾಯದ ಕಾರ್ಡ್ ಪ್ಲೇ ಮಾಡಿದ್ದಾರೆ dk shivakumar. Vokkaliga ಸಮುದಾಯ ಬೇಸರಗೊಂಡಿದ್ದಕ್ಕೆ ಮಾತಾಡಲ್ಲ ಅಂತ dk shivakumar ಹೇಳಿದ್ದಾರೆ. ಒಂದು ಸಮುದಾಯದ ಬಗ್ಗೆ ನಾನು ಮಾತನಾಡಲ್ಲ, ಕಾಂಗ್ರೆಸ್ ಪಕ್ಷವೇ ನನ್ನ ಸಮುದಾಯ ಅಂತ dk shivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ವಿಚಾರದಲ್ಲಿ dk shivakumar ಅವರು ಮಾತಾಡ್ತಾ ಇರೋ ಮಾತುಗಳಿದೆಯಲ್ಲ, ಬಹಳ ತೂಕದ ಮಾತುಗಳು.
Don't want any of community angle. I have my own angle. My community is Congress community. Congress is my community. They, of course, I may belong to one community, they may like me. That is different. My love is there to all sections of the society. It may be a backward class, it may be a scheduled caste, it may be a minority, everyone. Even Vokkaligas are backward class people. So I don't want any of community angle. I have my own angle. My community is Congress community. Congress is my community. They, of course, I may belong to one community, they may like me. That is different. My love is there to all sections of the society. It may be a backward class, it may be a scheduled caste, it may be a minority, everyone. Even Vokkaligas are backward class people. So I don't want.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ political bureau head Maruti Pavagada. News desk ಇಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಾರುತಿ ಪಾವಗಡ, ಒಂದೊಂದಾಗೆ ಮಾತನಾಡ್ತಾ ಹೋಗೋದಾದ್ರೆ, ಮೊದಲಿಗೆ ಈ ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗ್ತಾ ಇರುವಾಗ dk ಅವರನ್ನ ಭೇಟಿ ಮಾಡಿದ ನಂತರ ಪ್ರಿಯಾಂಕ್ ಖರ್ಗೆ ಅವರು ದೆಹಲಿಗೆ ಹೊರಟಿದ್ದಾರೆ. ಯಾಕೆ ಹೊರಟಿದ್ದಾರೆ? ಇದರ ಜೊತೆಗೆ DK Suresh ಅವರು ಕೂಡ ಹೊರಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಏನ್ ನಡೀತಾ ಇದೆ ಹಾಗಾದ್ರೆ?
ರಾಮ್, ಕಳೆದ ಒಂದು ವಾರದಿಂದ ರಾಜ್ಯ ಕಾಂಗ್ರೆಸ್ಸಲ್ಲಿ, ಅದರಲ್ಲೂ ಯುವ ನಾಯಕತ್ವದಲ್ಲಿ ಭಾಳಷ್ಟು ಅಲರ್ಟ್ ಆಗಿ ಇರುವಂಥವರು ಕಾಂಗ್ರೆಸ್ ಹೈಕಮಾಂಡ್ ಪದೇ ಪದೇ ಕರೆಸಿ ಮಾತಾಡ್ತಾ ಇರುವಂಥದ್ದು ಪ್ರಿಯಾಂಕ ಖರ್ಗೆ ಅವರ ಜೊತೆ. ಮೊನ್ನೆ ಉತ್ತರ ಭಾರತ ಪ್ರವಾಸಕ್ಕೆ ಹೋದಂಥ ಒಂದು ಸಂದರ್ಭದಲ್ಲೂ ಕೂಡ ರಾಹುಲ್ ಗಾಂಧಿ ಅವರೇ ಕರೆ ಮಾಡಿ ಪ್ರಿಯಾಂಕಾ ಖರ್ಗೆ ಅವರನ್ನು ದೆಹಲಿಗೆ ಕರೆಸ್ಕೊಂಡಿದ್ರು. ದೆಹಲಿಯಲ್ಲಿ ರಾಜ್ಯ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡಿದ್ರು. dk shivakumar ಮತ್ತು ಸಿದ್ದರಾಮಯ್ಯ ಅವರಿಗೆ ಸಿಗದೇ ಇರುವಂತಹ ರಾಹುಲ್ ಗಾಂಧಿ ಅವರ ಟೈಮ್ ಪ್ರಿಯಾಂಕ ಖರ್ಗೆ ಅವರಿಗೆ ಸಿಗ್ತಾ ಇದೆ. ಪದೇ ಪದೇ ಪ್ರಿಯಾಂಕ ಖರ್ಗೆ ಅವರು ದೆಹಲಿಗೆ ಹೋಗ್ತಾ ಇದ್ದಾರೆ. ರಾಜ್ಯದಲ್ಲಿ ಆಗ್ತಾ ಇರುವಂತಹ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಮೊನ್ನೆನೂ ರಾಹುಲ್ ಗಾಂಧಿ ಅವರ ಕಚೇರಿಯಿಂದ ಕರೆ ಬಂದಿತ್ತು, ಅವತ್ತು ಕೂಡ ಹೋಗಿ ರಾಜ್ಯದ ಬೆಳವಣಿಗೆಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ರು. ಅದಾದ ಬಳಿಕ ವಾಪಸ್ ಬಂದ ತಕ್ಷಣ ರಾಹುಲ್ ಗಾಂಧಿ ಅವರು ಏನು ಸಂದೇಶ ಕೊಟ್ಟಿದ್ದಾರೋ ಆ ಸಂದೇಶವನ್ನ dk shivakumar ಮತ್ತು ಸಿದ್ದರಾಮಯ್ಯ ಇಬ್ಬರಿಗೂ ತಲುಪಿಸುವಂಥ ಒಂದು ಕೆಲಸವನ್ನು ಮಾಡಿದ್ರು. dk shivakumar ಅವರನ್ನ ಅವರ ಸರ್ಕಾರಿ ನಿವಾಸದಲ್ಲಿ ಭೇಟಿ ಮಾಡಿದ್ರೆ, ಸಿದ್ದರಾಮಯ್ಯ ಅವರನ್ನ ಕಾವೇರಿ ನಿವಾಸದಲ್ಲಿ ಭೇಟಿ ಮಾಡಿ ರಾಹುಲ್ ಗಾಂಧಿ ಅವರ ಜೊತೆಗೆ ಆದಂತಹ ಮಾತುಕತೆ ಬಗ್ಗೆ ಪ್ರಿಯಾಂಕ ಖರ್ಗೆ ಅವರು ಉಭಯ ನಾಯಕರು ಕೂಡ ಮಾಹಿತಿಯನ್ನು ಕೊಟ್ಟಿದ್ದರು. ಇವತ್ತು ಮತ್ತೆ dk shivakumar ಅವರ ಜೊತೆ ಬೆಳಗ್ಗೆ ಮಾತುಕತೆ ಆಡಿ ಇವತ್ತು ಮಧ್ಯಾಹ್ನದ ಬಳಿಕ ದೆಹಲಿಗೆ ತೆರಳಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸಿಗ್ತಾ ಇರುವಂಥದ್ದು. ಒಂದಂತೂ ಸ್ಪಷ್ಟ, ರಾಜ್ಯ ರಾಜಕೀಯದಲ್ಲಿ ಆಗ್ತಾ ಇರುವಂತಹ ಈ ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಕ್ಷದಲ್ಲಿ ದಿನದಿಂದ ದಿನಕ್ಕೆ, ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚು ಹೆಚ್ಚು ಗೊಂದಲಗಳು ಆಗ್ತಾ ಇರುವಂಥದ್ದು ನಿಜ. ಆದರೆ ಈ ಗೊಂದಲಗಳಿಗೆ ತೆರೆ ಎಳಿಬೇಕು ಅನ್ನುವಂಥ ಒಂದು ರೀತಿಯಲ್ಲಿ ರಾಜ್ಯ ಮಟ್ಟದ ಹಲವು ನಾಯಕರುಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು dk shivakumar ಬಣದಲ್ಲೂ ಗುರುತಿಸ್ಕೊಳ್ಳದೆ ಇರುವಂಥವ್ರು, ಸಿದ್ದರಾಮಯ್ಯ ಅವರ ಬಣದಲ್ಲೂ ಗುರುತಿಸ್ಕೊಳ್ಳದೆ ಇರುವಂಥವ್ರು, ಪಕ್ಷ ಅಂತ ಬಂದಾಗ ಪಕ್ಷ ಉಳಿದ್ರೆ ನಾವು ಕೂಡ ಉಳಿತೀವಿ ಅನ್ನುವಂಥದ್ದನ್ನು ಯೋಚನೆ ಮಾಡುವಂತಹ ಕೆಲವೊಂದಷ್ಟು ನಾಯಕರು, ಯಾವ ಬಣದಲ್ಲೂ ಇರುವಂತಹ ಕೆಲವೊಂದಷ್ಟು ನಾಯಕರುಗಳು ಮುಂದೆ ಬಂದು ಇದನ್ನು ಆದಷ್ಟು ಬೇಗ ಪರಿಹಾರ ಮಾಡಬೇಕು, ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನುವಂಥ ಒಂದು ಒತ್ತಾಯವನ್ನು ಮಾಡ್ತಾ ಇರುವಂಥದ್ದು. ಆ ಬಣದಲ್ಲಿ ಪ್ರಿಯಾಂಕ ಖರ್ಗೆ ಅವರು ಕೂಡ ಇದ್ದೇ ಇದ್ದಾರೆ. ಹೀಗಾಗಿ ಪ್ರಿಯಾಂಕ ಖರ್ಗೆ ಅವರನ್ನ ಪದೇ ಪದೇ ಕರೀತಾ ಇದ್ದಾರೆ. ಜೊತೆಗೆ AICC ಅಧ್ಯಕ್ಷರ ಮಗನೂ ಕೂಡ ಆಗಿರೋದ್ರಿಂದ ರಾಜ್ಯದ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಸ್ಪಷ್ಟವಾದಂತಹ ಯಾವ ಬಣ ಪಂಗಡ ಯಾವುದು ನೋಡದೆ ಏನು ನಡೀತಿದೆಯೋ ಅದನ್ನು ಹೇಳ್ತಾರೆ ಅನ್ನುವಂಥ ಒಂದು ಕಾರಣಕ್ಕೋಸ್ಕರವೇ ಪದೇ ಪದೇ ಪ್ರಿಯಾಂಕ ಖರ್ಗೆ ಅವರನ್ನ ಕರೀತಾ ಇರುವಂಥದ್ದು. ಈ ನೆಲೆಯಲ್ಲೇ ಇವತ್ತು ಮತ್ತೊಮ್ಮೆ ಕಾಂಗ್ರೆಸ್ ಹೈಕಮಾಂಡ್ ಭೇಟಿಗೆ ಪ್ರಿಯಾಂಕ ಖರ್ಗೆ ಅವರು ಹೋಗ್ತಾ ಇದ್ದಾರೆ. ಒಟ್ಟಾರೆ ಪ್ರಿಯಾಂಕ ಖರ್ಗೆ ಅವರು ಇಂದ ಮಾಹಿತಿ ಪಿನ್ ಟು ಪಿನ್ ಮಾಹಿತಿಯನ್ನು ಪಡ್ಕೊಳ್ಬೋದು. ಅದೇ ರೀತಿ ನಾಡಿದ್ದು ನಡೆಯುವಂತಹ ಒಂದು ಸಭೆಯಲ್ಲಿ ಈ ಎಲ್ಲ ವಿಚಾರಗಳು ಕೂಡ ಚರ್ಚೆಗೆ ಬರುವಂತಹ ಸಾಧ್ಯತೆ ಇರುತ್ತೆ. ಅಂತಿಮವಾಗಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಅವರೇ ನಿರ್ಧಾರ ಮಾಡಬೇಕಾಗಿರೋದ್ರಿಂದ ರಾಜ್ಯದಲ್ಲಿನ ವಾಸ್ತವ ಪರಿಸ್ಥಿತಿಗಳನ್ನು ತಿಳ್ಕೊಳ್ಳೋ ಸಲುವಾಗಿ ಈ ರೀತಿಯಾಗಿ ಪ್ರಿಯಾಂಕ ಖರ್ಗೆ ಅವರನ್ನ ಕರೆಸ್ಕೊಂಡಿರ್ಬೋದು. ಈ ನಡುವೆ ಯಾವಾಗ dk shivakumar ಅವರನ್ನ ಪ್ರಿಯಾಂಕ ಖರ್ಗೆ ಅವರು ಭೇಟಿ ಮಾಡಿದ್ರು, ಆ ಸಂದರ್ಭದಲ್ಲಿ ತದ ಬಳಿಕ dk Suresh ಅವರು ಕೂಡ ದೆಹಲಿಯ ಪ್ರಯಾಣವನ್ನು ಬೆಳೆಸಿದ್ದಾರೆ. ಜೊತೆಗೆ ರಾಜ್ಯದ ರಾಜಕೀಯ ಬೆಳವಣಿಗೆಗಳ ಜೊತೆಗೆ dk shivakumar ಅವರಿಗೆ ಕೊಟ್ಟ ಮಾತನ್ನ ಈಡೇರಿಸಿ ಅನ್ನುವಂಥ ಒಂದು ಮನವಿಯನ್ನ, ಮನವರಿಕೆಯನ್ನ ಮತ್ತೊಮ್ಮೆ ಮಾಡೋದಕ್ಕೆ dk Suresh ಅವರು ಕೂಡ ದೆಹಲಿಗೆ ಹೋಗಿದ್ದಾರೆ. ರಾಮ್,
ಇನ್ನೊಂದ್ ಕಡೆ ಸಮುದಾಯದ ಪ್ಲೇ ಕಾರ್ಡ್ ಕೂಡ ನಡೀತಾ ಇದೆ ಅಂತ ಅನಿಸ್ತಾ ಇಲ್ವಾ? ಯಾಕೆ ಅಂತ ಹೇಳಿದ್ರೆ ಈಗ ಒಕ್ಕಲಿಗ ಸಮುದಾಯ ಪೂಜೆ ಪುನಸ್ಕಾರ ಒಂದ್ ಕಡೆ ಮಾಡ್ತಾ ಇದ್ರೆ ಅಕಸ್ಮಾತ್ ಆಗಿ dk shivakumar ಅವರನ್ನ CM ಮಾಡದೇ ಹೋದ್ರೆ ಮುಂದಿನ ದಿನಗಳಲ್ಲಿ ಇಡೀ ಒಕ್ಕಲಿಗ ಸಮುದಾಯ ಕಾಂಗ್ರೆಸ್ನಿಂದ ದೂರ ಹೋಗ್ಬಿಡುತ್ತೆ ಅನ್ನೋ ನಿಟ್ಟಿನಲ್ಲಿ ಎಚ್ಚರಿಕೆಯನ್ನ ಕೂಡ ಕೊಡ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಹೈಕಮಾಂಡ್ ಮೇಲೆ ಎಫೆಕ್ಟ್ ಆಗಬಹುದು ಅಂತ?
ಇಲ್ಲ, ಉಭಯ ಬಣಗಳಿಂದಲೂ ಕೂಡ ಜಾತಿ ಕಾರ್ಡ್ ಪ್ಲೇ ಮಾಡ್ತಾ ಇರುವಂಥದ್ದು ನಿಜ. ಅದರಲ್ಲಿ ಒಕ್ಕಲಿಗ ಸಮುದಾಯ dk shivakumar ಅವ್ರಿಗೆ ಸ್ಥಾನಮಾನ ಸಿಗದೇ ಇದ್ರೆ ಅಸಮಾಧಾನಗೊಳ್ಳುತ್ತೆ, ಅದರ ಒಂದು ಲಾಭವನ್ನು JDS ಪಡ್ಕೊಳ್ಳುತ್ತೆ ಅನ್ನುವಂಥ ಒಂದು ಚರ್ಚೆ dk shivakumar ಅವರ ಬಣದವರು ಆರಂಭ ಮಾಡಿದ್ದಾರೆ. ಅದೇ ರೀತಿ ಸಿದ್ದರಾಮಯ್ಯ ಅವರನ್ನು ಕೆಳಗಿಳಿಸಿದ್ದೆ ಆದರೆ ಇಡೀ ರಾಜ್ಯಾದ್ಯಂತ ಇರುವಂತಹ ಅಹಿಂದ ಸಮುದಾಯ ಬೇಸರ ಮಾಡಿಕೊಳ್ಳುತ್ತೆ, ಮುಂದೆ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದ ಒಂದು ಪೆಟ್ಟು ಆಗಬಹುದು ಅನ್ನುವಂಥ ಒಂದು ರೀತಿಯಲ್ಲಿ ಸಿದ್ದರಾಮಯ್ಯ ಅವರ ಬಣದಲ್ಲಿ ಆಗ್ತಾ ಇರುವಂಥದ್ದು. ಸಿದ್ದರಾಮಯ್ಯ ಈ ಕಾರ್ಡನ್ನು ಪ್ಲೇ ಮಾಡ್ತಿದ್ರೆ dk shivakumar ಅವರು ಕೂಡ ಅವಕಾಶ ಸಿಕ್ಕಾಗ ಹಾಗೂ ನಾಯಕರುಗಳ ಮುಂದೆ ಅದನ್ನೇ ಹೇಳ್ತಾರೆ. ಬಹಿರಂಗವಾಗಿ ಇಬ್ಬರ ನಾಯಕರು ಕೂಡ ಏನೇ ಹೇಳ್ಬೋದು. ಇವತ್ತು dk shivakumar ಅವರು ಕೂಡ ನಾನು ಜಾತಿ ಮೇಲೆ ರಾಜಕಾರಣ ಮಾಡೋದಿಲ್ಲ, ಆ ಒಕ್ಕಲಿಗರು ಕೂಡ ಹಿಂದುಳಿದ ಹಿಂದುಳಿದ ಸಮುದಾಯಗಳ ಅಡಿಯಲ್ಲೇ ಬರೋದು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅದೇನೇ ಇದ್ರೂ ಸಿದ್ದರಾಮಯ್ಯ ಅವರು ಅಹಿಂದ ಕಾರ್ಡ್ ಪ್ಲೇ ಮಾಡ್ತಿದ್ದಾರೆ. ಅದೇ ರೀತಿ dk shivakumar ಅವರು ಕೂಡ ಒಕ್ಕಲಿಗ ಸಮುದಾಯದ ಕಾರ್ಡ್ ಪ್ಲೇ ಮಾಡ್ತಾ ಇದ್ದಾರೆ. ಇದು ಸಹಜವೂ ಕೂಡ. ಯಾವುದೇ ಒಂದು ಪಕ್ಷ ಅಧಿಕಾರದಲ್ಲಿದ್ದಾಗ ಅಧಿಕ ನಾಯಕತ್ವ ವಿಚಾರಗಳು ಬೇರೆ ಬೇರೆ ಚರ್ಚೆ ಆದಾಗ ಸಣ್ಣ ಪುಟ್ಟ ಸಚಿವ ಸಂಪುಟ ಪುನರಚನೆ, ಸಚಿವ ಸಂಪುಟ ರಚನೆ ಸಂದರ್ಭದಲ್ಲೂ ಕೂಡ ಪ್ರಾದೇಶಿಕವಾರು ಜಾತಿವಾರು ಮಣೆ ಹಾಕೋದನ್ನು ನೋಡಿದ್ವಿ. ರಾಜಕೀಯ ಅಂತ ಹೇಳಿದ ತಕ್ಷಣ ಜಾತಿಯನ್ನು ಹೊರತುಪಡಿಸಿ ರಾಜಕೀಯ ಮಾಡೋದಕ್ಕೆ ಸಾಧ್ಯವಿಲ್ಲ. ಆ ರೀತಿಯಾದಂಥ ಒಂದು ವಾತಾವರಣವನ್ನು ಎಲ್ಲ ಪಕ್ಷಗಳು ಸೇರಿ ಇವತ್ತು ದೇಶದಲ್ಲಿ ಕ್ರಿಯೇಟ್ ಮಾಡಿದವೆ. ಅದು Karnataka ಹೊರತಲ್ಲ. ಹೀಗಾಗಿಯೇ ಸಿದ್ದರಾಮಯ್ಯ ಅವರು ಉಳ್ಕೊಳ್ಳೋದಕ್ಕೆ ಯಾವ ಕಾರ್ಡನ್ನು ಪ್ಲೇ ಮಾಡಬೇಕಾಗಿತ್ತು, ಅಹಿಂದ ಕಾರ್ಡನ್ನು ಸಿದ್ದರಾಮಯ್ಯ ಪ್ಲೇ ಮಾಡ್ತಿದ್ದಾರೆ. ಆ ಸ್ಥಾನವನ್ನು ನಾನು ಯಾವ ಕಾರ್ಡನ್ನು ಪ್ಲೇ ಮಾಡಿದ್ರೆ ನನಗೆ ಸಿಗಬಹುದು ಅನ್ನುವಂಥ ಲೆಕ್ಕಾಚಾರ ಹಾಕ್ಕೊಂಡಿರುವಂತಹ dk shivakumar ಅವರು ಕೂಡ ಅಷ್ಟೇ, ಅವರು ಕೂಡ ಒಕ್ಕಲಿಗ ಸಮುದಾಯದ ಕಾರ್ಡನ್ನು ಪ್ಲೇ ಮಾಡ್ತಾ ಇರುವಂಥದ್ದು. ಒಟ್ಟಾರೆ ಇಬ್ಬರೂ ಕೂಡ ಭಾಳಷ್ಟು ಪ್ಲಾನ್ ಮಾಡಿಕೊಂಡು ಕಳೆದ ಒಂದೆರಡು ತಿಂಗಳಿಂದ ಪ್ಲಾನ್ ಮಾಡಿಕೊಂಡು ಯಾವ್ಯಾವ ಅಸ್ತ್ರವನ್ನು ಯಾವಾಗ ಬಿಡಬೇಕು, ಒಂದು ವೇಳೆ ಆ ಬಾಣ ಈ ಅಸ್ತ್ರ ಬಿಟ್ಟರೆ ಅದಕ್ಕೆ ಪ್ರತ್ಯಸ್ತ್ರ ನಾವು ಯಾವ ಬಾಣವನ್ನು ಬಿಡಬೇಕು, ಇದೆಲ್ಲವನ್ನ ಲೆಕ್ಕಾಚಾರ ಹಾಕೊಂಡೇ ಬಿಡ್ತಾ ಇದ್ದಂತೆ ಕಾಣಿಸ್ತಿದೆ. ಹೀಗಾಗಿ ಇಬ್ಬರೂ ಕೂಡ ಸಮುದಾಯವನ್ನು ಹೊರತುಪಡಿಸಿ ರಾಜಕಾರಣವನ್ನು ಮಾಡ್ತಾ ಇಲ್ಲ, ಅದೇ ರೀತಿ ಆ ಸ್ಥಾನವನ್ನು ಕೂಡ ಕೇಳ್ತಾ ಇಲ್ಲ ಅಂತಲೇ ಹೇಳ್ಬೋದು. ರಾಮ್.
ಓಕೆ ಓಕೆ, thank you ತಮ್ಮೆಲ್ಲ ಮಾಹಿತಿ.